Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ನಿಮ್ಮ ಒಂದು ಯಶಸ್ಸಿಗೆ ಏನು ತಡೆಯಾಗಿ ನಿಂತಿದೆ ಅಂತ ಹೇಳಿ ನೋಡೋಣ. ನಿಮ್ ಜೀವನದಲ್ಲಿ ನೀವೇನಾದ್ರೂ ಯಶಸ್ಸು ಕಾಣಿಸ್ ಕಾಣ್ಬೇಕು ಅಂತ ಇದ್ರೆ ಅದಕ್ಕೆ ಯಾವ ಒಂದು ವಿಷಯ ಅಡ್ಡಿಯಾಗಿ ನಿಂತ್ಕೊಂಡಿದೆ, ಏನು ನಿಮ್ಮನ್ನ ಪುಲ್ ಬ್ಯಾಕ್ ಮಾಡ್ತಾ ಇದೆ ಅಂತ ಹೇಳಿ ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗು ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಓಕೆನಾ? ಇವತ್ತು ನಾನ್ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಮತ್ತೆ ನಾನು ಇಲ್ಲಿ ಐದು ಕಾರ್ಡ್ಸ್ ನ ಶಫಲ್ ಮಾಡ್ತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ ಜೀವನದಲ್ಲಿ ನೀವು ಯಶಸ್ವಿಯಾಗಿ ಇರೋದಕ್ಕೆ ಅಥವಾ ನಿಮ್ಮ ಜೀವನದಲ್ಲಿ ಯಶಸ್ಸು ಕಂಡುಕೊಳ್ಳೋದಕ್ಕೆ ಯಾವ ಒಂದು ವಿಷಯ ನಿಮ್ಮನ್ನ ತಡೆ ಮಾಡಿ ನಿಲ್ಲಿಸ್ತಾ ಇದೆ, ಸ್ಟಾಪ್ ಮಾಡಿ ನಿಲ್ಲಿಸ್ತಾ ಇದೆ, ಸೊ ಏನ್ ತೊಂದರೆಗಳು ಆಗ್ತಾ ಇದೆ ಅಂತ ಹೇಳಿ ನೋಡೋಣ. ಓಕೆನಾ? ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳ ಮಾಡ್ಕೊಂಡ್ರೆ ಮೊದ್ಲಿಗೆನೆ ಬಂದು ನಿಮ್ಮನ್ನ ತಲುಪತ್ತೆ. ಓಕೆನಾ? ಸೊ ಸಬ್ಸ್ಕ್ರಿಪ್ಷನ್ ಜೊತೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಐದು ಕಾರ್ಡ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ. ನೋಡೋಣ ಮೊದಲನೇ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಒಂದೊಂದೇ ಕಾರ್ಡ್ಸ್ನ ಇವಾಗ ನಾನು ನಿಮಗೆ ರಿವೀಲ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಏಟ್ ಆಫ್ ಕಪ್ಸ್ ಬಂದಿದೆ. ಸೊ ಏಟ್ ಆಫ್ ಕಪ್ಸ್ ಬಂದ್ಬಿಟ್ಟು ಏನಂತೂ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಮೇ ಬಿ ಈ ಜೀವನದಲ್ಲಿ ನೀವು ತುಂಬಾ ವಿಷಯಗಳನ್ನ ಬುದ್ಧಿವಂತಿಕೆಯಿಂದ ಚೂಸ್ ಮಾಡ್ಕೊಳ್ತಾ ಇಲ್ಲ. ಸೊ ಅದು ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ಅಂಡ್ ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತಾ ಇಲ್ಲ ನೀವು. ಸುಮ್ನೆ ಯಾ ಕೆಲವೊಂದನ್ನ ಬುದ್ಧಿ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ ಗೊತ್ತಾ. ಸೊ ಕೆಲವೊಂದಷ್ಟು ವಿಷಯಗಳು ನೀವು ಲಾಜಿಕ್ ಆಗಿ ಥಿಂಕ್ ಮಾಡಿ ಡಿಸಿಷನ್ ತಗೊಳ್ತಾ ಇಲ್ಲ ಅಂಡ್ ಬುದ್ಧಿವಂತಿಕೆ ಉಪಯೋಗಿಸ್ತಾ ಇಲ್ಲ. ಅಂಡ್ ಆಲ್ಸೋ ನೀವು ಪಾಸ್ಟ್ ಅಲ್ಲಿ ನಡೆದಿರುವಂತ ಎಷ್ಟೋ ವಿಷಯಗಳಿಂದ ಇವಾಗ ಬರ್ತಿರುವಂತ ಎಷ್ಟೋ ಆಪರ್ಚುನಿಟೀಸ್ಗಳಾಗಿರ್ಬೋದು, ಎಷ್ಟೋ ಒಳ್ಳೆ ಒಳ್ಳೆ ವಿಷಯಗಳನ್ನ ನೀವಾಗೆ ಬೇಡ ಅಂತ ಹೇಳಿ ಹೋಲ್ಡಲ್ಲಿ ಇಡ್ತಾ ಇರೋದು, ಅಥವಾ ಇದನ್ ಮಾಡಿದ್ರೆ ಏನಾದ್ರು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ ಮತ್ತೆ ಅದರಿಂದ ಹಿಂದೆ ಸರಿತಾ ಇರೋದು ಕೂಡ ತೋರಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾ ಚೂಸಿ ಆಗಿರುವಂತದ್ದು ಕಾಣಿಸ್ತಾ ಇದೆ.
ಮತ್ತೆ ಬೇಗನೆ ಯಾವ್ದನ್ನಾದ್ರೂ ನೋಡಿದ್ರೆ ಅಥವಾ ಏನಾದ್ರೂ ವಿಚಾರ ಗೊತ್ತಾಯ್ತು ಅಂದ್ರೆ ಅದ್ರ ಬಗ್ಗೆ ಅಂದ್ರೆ ತುಂಬಾ ಆಸಕ್ತಿ ಬೆಳೆಸ್ಕೊಳ್ಳೋದು ಅಥವಾ ಬೇಗ ಟೆಂಪ್ಟ್ ಆಗಿ ನಾನ್ ಮಾಡ್ಲೇಬೇಕು ಅಥವಾ ನಾನು ಇದನ್ನ ಈ ಇವ್ರ ಜೊತೆ ಮಾತ್ ಮಾತಾಡ್ಲೇಬೇಕು ಅಥವಾ ನಾನು ಈ ಕೆಲಸ ಮಾಡ್ಲೇಬೇಕು, ಇದನ್ನ ತಗೊಳ್ಳೇಬೇಕು ಅಂತ ಹೇಳಿ ತುಂಬಾ ಬೇಗ ಬೇಗ ಡಿಸಿಷನ್ ತಗೊಳ್ತಾ ಇರುವಂತದ್ದು ಕೂಡ ಎಲ್ಲೋ ಒಂದ್ ಕಡೆ ನಿಮ್ಗೆ ಪೆಟ್ಟು ಬೀಳ್ತಾ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಕೆಲವೊಂದ್ಸರಿ ನಾವು ಆ ಬ ಅಂದ್ರೆ ಏನ್ ಗೊತ್ತಾ, ಬುದ್ಧಿ ಮನಸ್ಸಿಗಿಂತ ಬುದ್ಧಿ ಮಾತು ಕೇಳ್ಬೇಕು ಅಂತ ಹೇಳ್ತಾರಲ್ಲ, ಆ ತರ ಇಲ್ಲಿ ಆಗ್ತಾ ಇಲ್ಲ. ನೀವು ಬೇಗನೆ ನೀವು ಬುದ್ಧಿ ಮಾತು ಅಂದ್ರೆ ಲೈಕ್ ಯುನೋ ಸಡನ್ ಆಗಿ ನಿಮ್ಮ ಇಂಟ್ಯೂಷನ್ ಏನ್ ಹೇಳ್ತಾ ಇದೆ, ಒಳ ಮನಸ್ಸು ಏನ್ ಹೇಳ್ತಾ ಇದೆ, ಅದು ಸರಿನಾ ತಪ್ಪಾ ಏನು ತಿಳ್ಕೊಳ್ದೇನೆ ಸಡನ್ ಆಗಿ ನೀವು ಇದ್ ಮಾಡ್ಬೇಕು ಇದ್ ಮಾಡ್ಬಿಡೋಣ ಅಂತ ಹೇಳಿ ಹೋಗ್ತಾ ಇರುವಂತದ್ದು. ಸೊ ಅದ್ರಿಂದ ಎಲ್ಲೋ ಒಂದ್ ಕಡೆ ತುಂಬಾನೇ ಪೆಟ್ಟು ತಿಂತಾ ಇರುವಂತದ್ದು ಕೂಡ ಆಗ್ತಾ ಇದೆ. ಬಹಳಷ್ಟು ಲಾಸ್ಗಳನ್ನು ಕೂಡ ನೋಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಮೊದಲನೇ ಕಾರ್ಡಲ್ಲಿ ಪ್ಲೀಸ್ ನೀವು ಸ್ವಲ್ಪ ಬುದ್ಧಿನ ಉಪಯೋಗಿಸಿ ಚೂಸ್ ಮಾಡುವಾಗ ಆರಾಮಾಗಿ ಚೂಸ್ ಮಾಡಿ, ಬೇಗ ಟೆಂಪ್ಟ್ ಆಗ್ಬೇಡಿ. ಅಂಡ್ ಆಲ್ಸೋ ನಿಮ್ಮ ಇಂಟ್ಯೂಷನ್ ಏನಿದೆ ಅಲ್ಲ, ಒಳ ಮನಸ್ಸು, ಅದನ್ನ ಒಂದ್ಸರಿ ಕೇಳ್ಕೊಳ್ಳಿ. ನಾನ್ ಮಾಡ್ತಿರೋ ಸರಿನಾ, ಇದ್ ಮಾಡೋದ್ರಿಂದ ನನಗೇನ್ ಯೂಸ್ ಇದೆ, ನಾನು ಈ ಸ್ಟೆಪ್ ತಗೊಳ್ಬೋದಾ ಅಂತ ಹೇಳಿ ನೀವು ಹ್ಮ್ ಕೇಳ್ಕೊಳ್ಳೋದು ಒಳ್ಳೇದು. ಅಟ್ ಪ್ರೆಸೆಂಟ್ಲಿ ಪಾಸ್ಟ್ ಅಲ್ಲಿ ಆಗಿರುವಂತ ಎಷ್ಟೊಂದು ವಿಚಾರಗಳಿಂದ ನೀವು ಹಿಂದೆ ಸರಿತಿರುವಂತದ್ದಾಗಿರ್ಬೋದು, ಅಥವಾ ಬೇಡ ಬಿಡು ಆಲ್ರೆಡಿ ನಾನು ಈ ವಿಷಯದಲ್ಲಿ ಹೊಡೆತ ತಿಂದಿದ್ದೀನಿ ಮತ್ತೇನಕ್ಕೆ ಅಂತ ಹೇಳಿ ಹಿಂದೆ ಸರಿತಿರೋದಿರ್ಬೋದು, ಅಥವಾ ಬೇಗನೆ ಬೇಗನೆ ಮಾಡೋಕ್ ಹೋಗ್ತಾ ಇರ್ಬೋದು. ಸೊ ಸೊ ಕೆಲವೊಂದು ವಿಷಯಗಳಿಂದ ನಿಮಗೆ ಇಲ್ಲಿ ಹೌದು ತೊಂದರೆಗಳಾಗ್ತಿರೋದು ಕೂಡ ನನ್ಗೆ ಕಾಣಿಸ್ತಾ ಇದೆ. ಸೊ ನೋಡೋಣ ಸೆಕೆಂಡ್ ಕಾರ್ಡ್ ಏನಂತ ಹೇಳಿ. ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಪೇಜ್ ಆಫ್ ಕಪ್ಸ್ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಆ ಒಂಥರ ಇಮ್ಮೆಚೂರಿಟಿನ ತೋರಿಸ್ತಾ ಇದೆ, ಅಥವಾ ಡಿಸಿಷನ್ ಮಾಡೋ ಟೈಮಲ್ಲಿ ನಿಮಗೆ ಆ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ಸ್ ಆಗ್ತಿರ್ಬೋದು, ಅಥವಾ ಅಷ್ಟೊಂದು ನೀವು ಬೇಗ ಬೇಗನೆ ಲೈಕ್ ಏನೋ ಅಷ್ಟು ಮೆಚುರಿಟಿ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ತಿಳ್ಕೊಳ್ಳೋ ಅಂತ ಮೆಚುರಿಟಿ ಇನ್ನು ಸ್ವಲ್ಪ ಕಡಿಮೆ ಇರ್ಬೋದು. ಅಥವಾ ಕೆಲವೊಬ್ಬರಿಗೆ ಸಡನ್ ಆಗಿ ಮಾತಾಡಿ ಹರ್ಟ್ ಆಗ್ಬೋದು ನಿಮ್ಮ ಮಾತುಗಳಿಂದ. ನೀವು ಎಮೋಷ್ನಲಿ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ತಿಳ್ಕೊಳ್ದೇನೆ ಮಾತಾಡ್ಬೋದು, ಅಥವಾ ಸಡನ್ ಆಗಿ ನಿಮ್ಗೆ ಏನ್ ಅನ್ಸ್ಬಿಡತ್ತೆ ಅದು ಮಾತಾಡ್ಬೋದು. ನೀವು ಅಂದ್ರೆ ಲೈಕ್ ಚೆನ್ನಾಗಿ ಸೋಷಿಯಲೈಸ್ ಆಗ್ತೀರಾ, ಎಲ್ಲರ ಜೊತೆ ಮಾತಾಡ್ತೀರಾ, ಲೈಟ್ ಹಾರ್ಟ್ ಕನ್ವರ್ಸೇಷನ್ ಆಗುತ್ತೆ. ನಿಮ್ ಜೊತೆ ಮಾತಾಡಿದ್ರೆ ಒಳ್ಳೆ ಫೀಲ್ ಕೂಡ ಆಗ್ಬೋದು. ಅಂಡ್ ಒಂದ್ ಒಳ್ಳೆ ಮೆಸೆಂಜರ್ ನೀವು, ಅಂದ್ರೆ ಲೈಕ್ ಮಾತಾಡುವಾಗ ಒಂದ್ ಒಳ್ಳೆ ಗುಡ್ ರಿಲೇಶನ್ಶಿಪ್, ಪೊಟೆನ್ಷಿಯಲ್ ರಿಲೇಶನ್ಶಿಪ್ ನ ಮೇಂಟೈನ್ ಮಾಡ್ತೀರಾ. ಬಟ್ ಆದ್ರೂ ಎಲ್ಲೋ ಒಂದ್ ಕಡೆ ಕೆಲವೊಬ್ಬರಿಗೆ ನಿಮ್ಮ ಮಾತುಗಳಿಂದ ಸಡನ್ ಆಗಿ ಏನಾದ್ರೂ ಹೇಳೋದ್ರಿಂದ ಹರ್ಟ್ ಹರ್ಟ್ ಆಗ್ಬೋದು, ಅಥವಾ ಸಡನ್ ಆಗಿ ಏನಾದ್ರೂ ಡಿಸಿಷನ್ ತಗೊಳ್ಳೋದ್ರಿಂದ ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಿಗಾದ್ರೂ ಹರ್ಟ್ ಆಗುವಂಥದ್ದು, ನಿಮ್ಮ ಒಂದು ಡಿಸಿಷನ್ ಎಮೋಷನಲಿ ಅವ್ರಿಗೆ ಹರ್ಟ್ ಆಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ನೀವು ಕೆಲವೊಂದ್ಸರಿ ಹೆಂಗೆ ಪರ್ಸನಾಲಿಟಿ ಅಂದ್ರೆ ಸಡನ್ ಆಗಿ ಎಲ್ಲದನ್ನು ಬಿಟ್ಬಿಟ್ಟು ಜಂಪ್ ಮಾಡ್ಬಿಡ್ತೀರಾ. ನಾನು ಇದ್ ಮಾಡ್ಬೇಕು ಅಂದ್ರೆ ಇದನ್ನ ಮಾಡ್ಬೇಕು. ಅದು ಎಕ್ಸ್ಪೆಷಲಿ ನ್ಯೂ ರೊಮ್ಯಾನ್ಸ್ ಇರ್ಬೋದು ಅಥವಾ ನ್ಯೂ ರಿಲೇಶನ್ಶಿಪ್ ಇರ್ಬೋದು ಅಥವಾ ಹೊಸ ಹೊಸ ವಸ್ತುಗಳನ್ನ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ಇರ್ಬೋದು, ಯಾವ್ದ್ರಲ್ಲಾದ್ರೂ ಸರಿ ನಿಮಗೆ ಆಪರ್ಚುನಿಟಿ ಆಪರ್ಚುನಿಟಿ ಸಿಕ್ತು ಅಂದ ತಕ್ಷಣ ಸಡನ್ ಆಗಿ ಜಂಪ್ ಮಾಡ್ಬಿಟ್ಟು ಇದನ್ನ ಮಾಡ್ಬೇಕು, ನಾನು ಮಾಡ್ಬಿಡ್ತೀನಿ ಅಂತ ಹೇಳಿ ಹೋಗ್ತಾ ಇರುವಂತದ್ದು. ಅದು ಕೂಡ ನಿಮ್ಗೆ ಎಲ್ಲೋ ಎಷ್ಟೊಂದ್ ಕಡೆ ಅದ್ರಿಂದ ಕೂಡ ತೊಂದರೆ ಆಗಿರ್ಬೋದು, ಎಷ್ಟೊಂದ್ ಕಡೆ ಅದರಿಂದ ಕೂಡ ನಿಮಗೆ ಪೆಟ್ಟುಗಳನ್ನು ಬಿದ್ದಿರ್ಬೋದು ಆಲ್ರೆಡಿ ಇವಾಗ. ಸೊ ಇಲ್ಲಿ ಇಮ್ಮೆಚೂರ್ ಎನರ್ಜಿ ತೋರಿಸ್ತಾ ಇದೆ. ಅಂಡ್ ಅದರಿಂದ ಕೆಲವೊಂದು ಪ್ರಾಬ್ಲಮ್ ನ ನೀವು ಆಲ್ರೆಡಿ ಫೇಸ್ ಮಾಡಿರ್ಬೋದು, ಫೇಸ್ ಮಾಡ್ತಾ ಕೂಡ ಇರ್ಬೋದು. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ಫೋರ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಪಾಸಿಟಿವ್ನೆಸ್ ನ ತೋರ್ಸುತ್ತೆ. ಅಂಡ್ ಜಾಸ್ತಿ ಹಣನ ರೊಟೇ ರೊಟೇಟ್ ಮಾಡಲ್ಲ ಅಂತ ಅನ್ನಿಸ್ತಾ ಇದೆ ನಂಗೆ. ಕೆಲವೊಂದ್ಸರಿ ಏನ್ ಗೊತ್ತಾ, ನಮ್ಮ ಬಳಿ ಹಣ ಬರುತ್ತಲ್ಲ, ಆ ಹಣನ ನಾವು ದಾನ ಅಥವಾ ಧರ್ಮ ಒಂದ್ ಸ್ವಲ್ಪ ಪರ್ಸೆಂಟ್ ಆದ್ರೂ ಒಂದ್ ಸ್ವಲ್ಪ ಬೇರೆ ಬೇರೆ ಕಾರ್ಯಗಳಲ್ಲಿ ತೊಡಗಿಸ್ಕೋಬೇಕು. ಅದ್ರಿಂದ ನಮಗೆ ಮನಿ ರೊಟೇಷನ್ ಚೆನ್ನಾಗಾಗುತ್ತೆ, ನಿಮ್ಮ ಒಂದು ಇನ್ಕಮ್ ಏನಿರುತ್ತೆ ಅದು ಸ್ಮೂತ್ ಆಗಿ ಇರುತ್ತೆ. ಇಲ್ಲಿ ಕೆಲವೊಂದು ಸರಿ ಒಂದು ಅಮೌಂಟಿನ ಬಗ್ಗೆ ಅಂತಾನೆ ಅಲ್ಲ, ರಿಲೇಶನ್ಶಿಪ್ ಅಲ್ಲೂ ಕೂಡ ಪೊಸೆಸಿವ್ ಆಗಿರೋದು, ನೀವು ಅವರಿಗೋಸ್ಕರ ಹಣ ಖರ್ಚು ಮಾಡದೆ ಇರೋದು, ಅವರೇ ಮಾಡ್ಲಿ ಅಂತ ಎಲ್ಲ ಬಿಡುವಂಥದ್ದು, ಅಥವಾ ತುಂಬಾನೇ ಆ ಕಂಜೂಸ್ ಅಂತ ಹೇಳ್ತಾರಲ್ಲ ಆ ತರ ಆಕ್ಟ್ ಮಾಡುವಂಥದ್ದು, ಫಿನಾನ್ಸ್ ನ ಹಿಡ್ದಿಟ್ಕೊಳಕ್ಕೆ ಅನ್ನ ಅಥವಾ ಹಣನ ಹಿಡ್ದಿಟ್ಕೊಳಕ್ಕೆ ಟ್ರೈ ಮಾಡುವಂಥದ್ದು, ಹಣನೇ ಎಲ್ಲ, ಹಣ ಇದ್ರೆ ಎಲ್ಲ ನನ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಆ ಒಂದು ಒಂದು ಕಡೆ ನೋಡ್ಬೇಕು ಅಂದ್ರೆ ಎಸ್ ಅದು ಕರೆಕ್ಟ್, ಬಟ್ ಆದ್ರೆ ಹಣಕ್ಕೋಸ್ಕರ ನೀವು ಅವರೇ ಎಲ್ಲ ಮಾಡ್ಲಿ, ಬೇರೆಯವರೇ ಎಲ್ಲ ಮಾಡ್ಲಿ, ನಾನ್ ಖರ್ಚು ಮಾಡಬಾರ್ದು, ಆ ತರ ಪೊಸೆಸಿವ್ ಆಗಿ ಹಣನ ಹಿಡ್ದಿಟ್ಕೊಳ್ಳೋದ್ರಿಂದ ಅದು ಎಲ್ಲೋ ಒಂದ್ ಕಡೆ ನಿಮ್ಗೆ ಹೊಡ್ತಾ ಬೀಳ್ತಾ ಇದೆ, ಹಣದ ರೊಟೇಷನ್ ಆಗ್ತಾ ಇಲ್ಲ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ mostly. And also like you know ಕೆಲವೊಂದು ಯಾರಿಗಾದ್ರೂ ಒಳ್ಳೇದಾದ್ರೆ ಪೊಸೆಸಿವ್ನೆಸ್ ನ ತೋರಿಸುವಂಥದ್ದು, ಅವ್ರಿಗೆ ಒಳ್ಳೇದಾಗ್ತಿದ್ಯಲ್ಲ, ನಮ್ ಜೀವನದಲ್ಲಿ ಏನೂ ಆಗ್ತಾ ಇಲ್ವಲ್ಲ ಅಂತ ಹೇಳಿ. ಆಮೇಲೆ ಮನಿ ಓರಿಯೆಂಟೆಡ್ ಕೆಲಸ ಮಾಡೋದು ಅದು ಒಳ್ಳೇದೇ, ಬಟ್ ಆದ್ರೆ ಎಲ್ಲದೂ ನನಗೆ ಬೇಕು ಅಥವಾ ನನಗೆ ಆಗ್ಲಿ ಅನ್ನೋ ತರ. ಅಂಡ್ ಕೆಲವೊಂದು ಶೋ ಆಫ್ ಮಾಡೋದ್ರಿಂದ ಕೂಡ ನಿಮಗೆ ಸ್ವಲ್ಪ ತೊಂದರೆಗಳಾಗಿರ್ಬೋದು. ಜನ ನಿಮ್ಮನ್ನ ನೋಡಿದ ತಕ್ಷಣ ಇಷ್ಟೊಂದು ಶೋ ಮಾಡ್ತಾರೆ, ಏನಪ್ಪಾ ಇವ್ರು ಇಷ್ಟೊಂದು ಡಾಮಿನೇಟಿಂಗ್ ಆಗಿದ್ದಾರೆ ಅಂತ ಕೂಡ ಫೀಲ್ ಮಾಡ್ಬೋದು. ಅಂಡ್ ಕೆಲವೊಂದ್ಸರಿ ಸೆಲ್ಫಿಶ್ ಆಗಿ ನಡ್ಕೊಳ್ಳೋದಕ್ಕೂ ಕೂಡ ಟ್ರೈ ಮಾಡ್ಬೋದು ಹಣದ ವಿಚಾರ ಬಂದಾಗ. ಅಂಡ್ ಇಬ್ರು ಇವಾಗ ಹಸ್ಬೆಂಡ್ ಅಂಡ್ ವೈಫ್ ಇದ್ರಿ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಹಸ್ಬೆಂಡ್ ಜಾಸ್ತಿ ಅರ್ನ್ ಮಾಡ್ತಿದ್ರೆ ವೈಫು ಅವ್ರ ಅರ್ನ್ ಮಾಡ್ತಿದಾರಲ್ಲ ಬಿಡು, ಆ ತರ ಸುಮ್ಮನೆ ಇರೋದು ಅಥವಾ ಅವ್ರಿಗೇನು ಖರ್ಚು ಮಾಡದೆ ಇರೋದು, ಒಂಥರ ಈ ಒಂದು ಮೈಂಡ್ ಸೆಟ್ ಅನ್ನ ತೋರಿಸ್ತಿದೆ. ಅಥವಾ ವೈಫ್ ಏನಾದ್ರು ಅರ್ನ್ ಮಾಡ್ತಿದ್ರೆ ಇನ್ ಕೇಸ್ ಹಸ್ಬೆಂಡ್ ಅರ್ನ್ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಆ ಒಬ್ರು ಇದ್ರಲ್ಲೇ ಎಲ್ಲದನ್ನು ಲೈಕ್ ಏನು ಅರ್ನ್ ಮಾಡ್ತಿದಾರಲ್ಲ ಬಿಡು ಇನ್ನೇನು, ಆ ತರ ಥಿಂಕ್ ಮಾಡುವಂಥದ್ದು. ಅಂಡ್ ಆ ದುಡ್ಡನ್ನೇ ಎಲ್ಲದಕ್ಕೂ ಯುಟಿಲೈಸ್ ಮಾಡುವಂಥದ್ದು. ಅಂಡ್ ಒಬ್ರ ಮೇಲೆ ಎಲ್ಲ ಭಾರ ಹಾಕುವಂಥದ್ದು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಬ್ರ ಮೇಲೆ ಎಲ್ಲ ಭಾರ ಹಾಕಕ್ಕೆ ಹೋಗುವಂಥದ್ದು. ಸೊ ಅದು ಎಲ್ಲೋ ಒಂದ್ ಕಡೆ ನಿಮಗೆ ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ possessiveness, stingy and also don't want to spend money ಅಂತ ಹೇಳ್ತಾರಲ್ಲ, ಆ ಒಂದು ಕ್ಯಾರೆಕ್ಟರ್ ಕೂಡ ಇಲ್ಲಿ ನಿಮಗೆ ಮನಿ ರೊಟೇಷನ್ ಅಲ್ಲಿ ತುಂಬಾ ಪೆಟ್ಟು ಬೀಳ್ತಾ ಇದೆ. ಅಂಡ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್ ಬಂದಿದೆ. ಎಂಪರರ್ ಬಂದ್ಬಿಟ್ಟು ಇದೊಂಥರ ಕೆಲವೊಂದಷ್ಟು ಈ ಏನಂತ ಹೇಳಿದ್ರೆ ಹಠದ ಸ್ವಭಾವ ಇರ್ಬೋದು, ಅಥವಾ ಲೈಕ್ ಯುನೋ ತುಂಬಾನೇ ಜಾಸ್ತಿ ಕೋಲ್ಡ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಗೊತ್ತಾ, ಇಲ್ಲ ನಾನು ಹೇಳ್ತಾ ಇದ್ದೀನಿ ಇದಂದ್ರೆ ಇದೇ ಆಗ್ಬೇಕು ಅಂತ ಹೇಳ್ತಾರಲ್ಲ, ಆ ತರ ಒಂದ್ ಸ್ವಲ್ಪ ಹಠಮಾರಿ ಸ್ವಭಾವ ಇರ್ಬೋದು. ಅಥವಾ ಇಲ್ಲ ಓಕೆ ಎಲ್ಲರನ್ನೂ ಕೇಳಿಸ್ಕೋತೀರಾ, ಎಲ್ಲಾರ್ ಜೊತೆನೂ ಮಾತಾಡ್ತೀರಾ, ಎಲ್ಲಾ ಇನ್ಫಾರ್ಮೇಶನ್ ತಗೊಳ್ತೀರಾ, ಬಟ್ ಎಲ್ಲ ಒಂದ್ ಕಡೆ ಡಿಸಿಷನ್ ಅಂತ ಮಾಡೋ ಡಿಸಿಷನ್ ಮೇಕ್ ಮಾಡುವಾಗ ಅಥವಾ ಏನಾದ್ರೂ ಒಂದು ತುಂಬಾ ದೊಡ್ಡ ಟರ್ನ್ ತಗೊಳ್ಳುವಾಗ ನೀವೇನ್ ಹೇಳ್ತೀರಾ ಅದೇ ನಡಿಬೇಕು ಅಂತ, ಅದೇ ಆಗ್ಬೇಕು ಅಂತ ಹೇಳಿ ಹಠ ಹಿಡಿದು ಕುತ್ಕೊಳ್ಳುವಂತದ್ದಾಗಿರ್ಬೋದು. ಸೊ ಈ ಒಂದು ಪರ್ಸನಾಲಿಟಿಯಿಂದ ಕೂಡ ತುಂಬಾ ನೀವು ಕಳ್ಕೊಂಡಿರ್ಬೋದು, ಅಥವಾ ತುಂಬಾ ಜನ ನಿಮ್ಮಿಂದ ದೂರ ಹೋಗಿರ್ಬೋದು, ಅಥವಾ ತುಂಬಾ ವಿಷಯಗಳನ್ನ ನೀವೇ ಕೈ ಬಿಟ್ಟಿರ್ಬೋದು, ಆ ತರ ಕೂಡ ಆಗಿರ್ಬೋದು. Because ಇಲ್ಲಿ ಬಂದ್ಬಿಟ್ಟು ಒಂದು ಈಗೋ ಬರುತ್ತೆ, ಈಗೋ ಹೆಲ್ದಿ ಈಗೋನು ಇರುತ್ತೆ ಅಂಡ್ ಇನ್ನೊಂದು ಬ್ಯಾಡ್ ಈಗೋನು ಇರುತ್ತೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಡನ್ ಆಗಿ ಇಲ್ಲ ನನ್ಗೆ ಇದಾಗ್ಲೇಬೇಕು ಅಂತ ಹೇಳಿ ಹಠ ಹಿಡಿದು ಕುತ್ಕೊಳ್ಳೋದು. ಅವಾಗ ಬೇರೆಯವ್ರು ನೋಡಿದ ತಕ್ಷಣ ಏನ್ ಏನಪ್ಪಾ ಇವ್ರು ಇಷ್ಟೊಂದು ಹಠ ಮಾಡ್ತಾರೆ, ಇಷ್ಟೊಂದು ಈ ತರ ಇದಾರೆ ಅಂತ ಹೇಳಿ ಅನ್ಸೋದು. ಅಂಡ್ ನಂದೇ ನಡಿಬೇಕು ಅಂತ ಕೆಲವೊಂದ್ಸರಿ ಅನ್ಕೊಳ್ಳೋದು ಕೂಡ ಎಲ್ಲೋ ಒಂದ್ ಕಡೆ ನಿಮಗೆ ಪೆಟ್ಟು ಬೀಳ್ತಾ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಆ ಕೆಲವೊಂದ್ಸರಿ ನೀವು ಆರಾಮಾಗಿ ಶಾಂತವಾಗಿರ್ತೀರಾ, ಬಟ್ ಒಳಗಡೆ ಒಂದು ಯುದ್ಧನೇ ನಡೀತಾ ಇರತ್ತೆ. ಇಲ್ಲ ಅವ್ರು ಯಾಕೆ ಡೆಸಿಷನ್ ತಗೊಳ್ತಿದ್ದಾರೆ, ಇದಕ್ಕೂ ಅವ್ರಿಗೂ ಏನ್ ಸಂಬಂಧ, ಆ ತರ ಮಾತಾಡ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಇಲ್ಲಿನೂ ಕೂಡ ಸ್ವಲ್ಪ ಪಾಸಿಟಿವ್ ಆಗಿರೋದು, ರೂಲ್ಸ್ ನ ಫಾಲೋ ಮಾಡುವಂತವ್ರಾಗಿರ್ಬೋದು. ಬೇರೆ ಯಾರಾದ್ರೂ ಬಂದು ಡಿಸ್ಟರ್ಬ್ ಮಾಡಿದ ತಕ್ಷಣ ನಿಮ್ಗೆ ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ. ಒಂಥರ ಫಾದರ್ಲಿ ಫಿಗರ್, ಮನೆಯಲ್ಲಿ ತಂದೆ ಯಾವ ತರ ಪಾತ್ರ ವಹಿಸ್ತಾರೆ ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನಾನೇ ಬಾಸ್ ಆಗಿರ್ಬೇಕು ಅಂತ ಹೇಳಿ ಇಷ್ಟಪಡ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ. ಅಂಡ್ ತುಂಬಾ ಜನ ಅದನ್ನ ಅಕ್ಸೆಪ್ಟ್ ಮಾಡಲ್ಲ ಅಲ್ವಾ, ಎಲ್ಲಾರ್ ಜೊತೆ ನಾನೇ ಬಾಸ್ ಆಗ್ತೀನಿ ನಾನೇ ಬಾಸ್ ಆಗ್ತೀನಿ ಅಂದ್ರೆ ಏನ್ ನಮ್ಮನೇಲಿ ನಾನೇ ಬಾಸ್ ಅಂತಾರಲ್ವಾ, ನೀನ್ ಯಾರೋ ನನಗ್ ಬಾಸ್, ಆ ತರನು ಕೂಡ ಆಗ್ಬಿಡತ್ತೆ. ಸೊ ಫೈನ್, ಎಲ್ಲ ಒಂದ್ ಕಡೆ ನಮ್ಮನೇಲಿ ನಾವು ಬಾಸ್ ಆಗೋದು ಸರಿ, ಬಟ್ ಎಲ್ಲಾರ ಮನೆಗೂ ನಾವೇ ಬಾಸ್ ಆಗ್ತೀವಿ ಅಂತ ಹೋದ್ರೆ ಅದು ಆಗಲ್ಲ, ಅದು ಅಕ್ಸೆಪ್ಟ್ ಮಾಡೋದು ಇಲ್ಲ ಇನ್ ರಿಯಾಲಿಟಿ. ಸೊ ಅಲ್ಲಿ ಎಲ್ಲ ಒಂದ್ ಕಡೆ ನಿಮಗೆ ಆ ತರ ಮೈಂಡ್ ಸೆಟ್ ಇರೋದು ಕೂಡ ಎಲ್ಲ ಒಂದ್ ಕಡೆ ನಿಮಗೆ ಆ ಪೆಟ್ಟು ಬೀಳ್ತಾ ಇರ್ಬೋದು. ಅಂಡ್ ರಿಲೇಶನ್ಶಿಪ್ ಅಲ್ಲೂ ನೀವೇ ಸ್ವಲ್ಪ ಹಠ ಹಿಡ್ದಾಗ ಆಪೋಸಿಟ್ ಪರ್ಸನ್ಗೂ ಕೂಡ ಏನಪ್ಪಾ ಹಿಂಗ್ ಮಾಡ್ತಾ ಇದಾರೆ, ನಂಗೆ ಆಗ್ತಾ ಇಲ್ಲ ಇವ್ರ ಕಡೆಯಿಂದ, ಆ ತರ ಕೂಡ ಅವರು ಫೀಲ್ ಮಾಡ್ಬೋದು. ಸ್ವಲ್ಪ ಈ ಒಂದು ಪರ್ಸನಾಲಿಟಿ ಕೂಡ ಚೇಂಜ್ ಮಾಡೋದ್ರಿಂದ ನಿಮಗೆ ಎಲ್ಲೋ ಒಂದ್ ಕಡೆ ಬಹಳಷ್ಟು ಚೇಂಜಸ್ ನಿಮ್ ಲೈಫಲ್ಲಿ ಆಗ್ಬೋದು. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಸೊ ಇಲ್ಲಿ ಪೇಜ್ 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 ಜಾಸ್ತಿ ಬರ್ತಾ ಇದೆ. ಪೇಜ್ ಅಂದ್ರೇನೆ ಲೈಕ್ ಒಂಥರ ಟೀನೇಜ್ ಇರ್ಬೋದು ಅಥವಾ ಇಮ್ಮೆಚೂರ್ ಅಥವಾ ತುಂಬಾ ಚಿಕ್ಕ ವಯಸ್ಸಿನ ಒಂದು ಎನರ್ಜಿ ಆ ತರ ಹೇಳ್ತಾರಲ್ಲ, ಆ ಒಂದು ಎನರ್ಜಿ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಟೀನೇಜ್ ಅಲ್ಲಿ ಇರೋರು ಅಥವಾ thirty to forty, twenty to thirty years ಅವರು ತುಂಬಾನೇ ಜಾಸ್ತಿ ಈ ಒಂದು ರೀಡಿಂಗ್ ನ ನೋಡ್ತಾ ಇರುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಓಕೆನಾ? ಅಂಡ್ ಇಲ್ಲಿ ಮತ್ತೆ ಪೇಜ್ ಬಂದ್ಬಿಟ್ಟು ನಮಗೆ ಆ ಏನಂತ ಹೇಳಿದ್ರೆ ಈ ಇನ್ ಪ್ರೆಸೆಂಟ್ ಅಂದ್ರೆ ಲೈಕ್ ಏನೋ ನಿಮ್ಮ ಅಪ್ಕಮಿಂಗ್ ದಿನಗಳಲ್ಲಿ ನಿಮಗೆ ಏನೋ ಒಂದು ಗುಡ್ ನ್ಯೂಸ್ ಅಂತೂ ಬರೋದಿದೆ, ಯಾವುದೋ ಒಂದು ನ್ಯೂಸ್ ಬರೋದಿದೆ. ನೀವೇನಾದ್ರೂ ಟ್ರೈ ಮಾಡ್ತಾ ಇದ್ರೆ ಲೈಕ್ ಏನೋ ನಿಮ್ಮ ಒಂದು ಸ್ಕಿಲ್ಸ್ಗೆ ಅಥವಾ ನಿಮ್ಗಿರುವಂತ ಟ್ಯಾಲೆಂಟ್ಗೆ, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ನಿಮ್ಮ ಕಮ್ಯುನಿಕೇಶನ್ಸ್ಗೆ ಯಾವುದೋ ಒಂದು ಆಪರ್ಚುನಿಟೀಸ್ಗಳು ಬರುವಂತ ಚಾನ್ಸಸ್ ಇದೆ ಇಲ್ಲಿ. ಅಂಡ್ ನೀವು ಯಾವ ತರ ಅಂದ್ರೆ ನಿಮ್ಗೆ ಯಾವ್ದೇ ಆಪರ್ಚುನಿಟಿ ಸಿಕ್ಕಿದ್ರು ಒಂದಷ್ಟು ದಿನ ಮಾಡ್ತೀರಾ, ಮತ್ತೆ ಸಡನ್ ಆಗಿ ಬೇಜಾರಾಗ್ಬಿಡ್ತೀರಾ, ಅಯ್ಯೋ ಏನಪ್ಪಾ ಮತ್ತೆ ಅದೇ ಮಾಡ್ಬೇಕಂತ ಹೇಳಿ. ಸೊ ಈ ಬೇಗ ಬೋರ್ ಹೊಡಿಯೋ ಅಂತ ಇದ ಇದಿದೆಯಲ್ವಾ ನಿಮ್ದು, ಆ ಆ ಮೈಂಡ್ ಸೆಟ್ ಇದೆಯಲ್ಲ, ಅದನ್ನ ಚೇಂಜ್ ಮಾಡ್ಕೋಬೇಕು. Because hard work ಮಾಡ್ತೀರಾ ಅಂಡ್ ನೋಡೋದಕ್ಕೂ ಚೆನ್ನಾಗಿದ್ದೀರಾ, ಪರ್ಸನಾಲಿಟಿ ತುಂಬಾ ಚೆನ್ನಾಗಿದೆ, ಆದ್ರೆ ಬೇಗ ಬೇಜಾರಾಗ್ಬಿಡ್ತೀರಾ. ಸಪೋಸ್ ಯಾರ ಹತ್ರನಾದ್ರೂ ಒಂದ್ಸರಿ ಮಾತಾಡಿದ್ರೆ ನೆಕ್ಸ್ಟ್ ಟೈಮ್ ಅವ್ರ ಹತ್ರ ಮಾತಾಡುವಾಗ ನಿಮ್ಗೆ ಆ ಇಂಟ್ರೆಸ್ಟ್ ಇರಲ್ಲ, ಅಥವಾ ನೆಕ್ಸ್ಟ್ ಟೈಮ್ ಅದೇ ಕೆಲಸನ ರಿಪೀಟ್ ಮಾಡ್ಬೇಕು, ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಆ ಫಸ್ಟ್ ಇರೋವಂತ ಇಂಟ್ರೆಸ್ಟ್ ಇರಲ್ಲ ನಿಮಗೆ. ಸೊ ಅದು ಕೂಡ ನಿಮ್ಗೆಲ್ಲೋ ಒಂದ್ ಕಡೆ ಪೆಟ್ಟು ಬೀಳ್ತಿರ್ಬೋದು. ಇವಾಗಾಗ್ಲೇ ಯಾರಾದ್ರೂ ಜಾಬ್ ಏನಾದ್ರು ಟ್ರೈ ಮಾಡಿ ಯಾರ್ ಕಡೆಯಿಂದ ಏನಾದ್ರು ಕಾಲ್ ಬರುತ್ತಾ ಅಥವಾ ಯಾರ್ ಕಡೆಯಿಂದ ಏನಾದ್ರು ಮೇಲ್ಸು ಮೆಸೇಜು ಬರುತ್ತಾ ಅಂತ ಹೇಳಿದ್ರೆ ಎಸ್, ಇಲ್ಲಿ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ ನೀವ್ ಯಾರನ್ನೆಲ್ಲ ಮೀಟ್ ಮಾಡ್ತೀರಾ ಅವ್ರ ಜೊತೆ ಚೆನ್ನಾಗಿ ಮಾತಾಡಿ, ಹೊಸ ಹೊಸ ವಿಷಯಗಳನ್ನ ಹಂಚ್ಕೊಳ್ಳಿ, ಬೇಜಾರಾಗುವಂತ ಮೈಂಡ್ ಸೆಟ್ ನ ಕಡಿಮೆ ಮಾಡ್ಕೊಳ್ಳಿ. Because ಎಲ್ಲಾರ್ ಲೈಫು ಅದೇ ತರ ಇರುತ್ತೆ, ಒಂಥರ ರೋಲರ್ ಕೋಸ್ಟರ್ ಎನರ್ಜಿ ತರಾನೇ ಓಡ್ತಾ ಇರತ್ತೆ. ಯಾರ್ ಲೈಫು ತುಂಬಾ ಸ್ಪೆಷಲ್ ಆಗಿರಲ್ಲ. ಅಂಡ್ ಕೆಲವೊಂದು ಆಟಿಟ್ಯೂಡ್ಸ್ ನ ಚೇಂಜ್ ಮಾಡ್ಕೋಬೇಕಾಗಿದೆ, ಕೆಲವೊಂದು ಗುಡ್ ಆಟಿಟ್ಯೂಡ್ ನ ನಿಮ್ಮ ಜೀವನಕ್ಕೆ ತುಂಬಿಕೊಳ್ಬೇಕಾಗಿದೆ. ಅಂಡ್ ಹಠ ಮಾಡುವಂಥದ್ದು, ನಂದೇ ನಡಿಬೇಕು, ಇದ್ರಿಂದ ನಿಮಗೆಲ್ಲ ಒಂದ್ ಕಡೆ ಪೆಟ್ಟು ಬೀಳ್ತಾ ಇರ್ಬೋದು. ಸೊ ಇದೆಲ್ಲ ಒಂಚೂರು ಚೇಂಜ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೇಂಜಸ್ ನೋಡ್ಬೋದು, ಬ್ಯೂಟಿಫುಲ್ ಆಗಿರುವಂತ ಆಪರ್ಚುನಿಟೀಸ್ಗಳು, ಬ್ಲಾಕೇಜ್ ಕ್ಲಿಯರ್ ಆಗುವಂಥದ್ದು ಎಲ್ಲ ಕೂಡ ಯೂನಿವರ್ಸೇ ನಿಮ್ಗೆಲ್ಲ ಓಪನ್ ಮಾಡಿ ಕೊಡುತ್ತೆ. ನಿಮಗೆ ಸರ್ಪ್ರೈಸ್ ಆಗುತ್ತೆ, ಏನಪ್ಪಾ ನಾನು ಈ ತರ ಚೇಂಜ್ ಆದ ತಕ್ಷಣ ನನಗೆಲ್ಲ ಈಸಿಯಾಗಿ ನಡೀತಾ ಇದೆಯಲ್ಲ ಅಂತ ಹೇಳಿ ನಿಮಗೆ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಡೆಫಿನೆಟ್ಲಿ ಒಂದಷ್ಟು ವಿಷಯಗಳನ್ನ ಚೇಂಜ್ ಮಾಡ್ಕೊಳ್ಳಿ, ನೋಡೋಣ ಏನಾಗತ್ತೆ ಅಂತ ಹೇಳಿ. ಓಕೆನಾ? ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಇನ್ ರಿಯಾಲಿಟಿ ಟ್ರೈ ಮಾಡ್ಕೊಂತ ಹೋಗ್ಬೇಕು. ಓಕೆನಾ? ಕೆಲವೊಬ್ಬರಿಗೆ ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ That is the life ಅಲ್ವಾ? ಸೊ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ ಕೆಲವೊಂದು. ನಾವು ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ಫೋರ್ಸ್ಫುಲಿ ಯೂನಿವರ್ಸೇ ನಮ್ಮನ್ನ ಅಥವಾ ದೇವರೇ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ತರ ಮಾಡ್ತಾರೆ. ಸೊ ಅದಕ್ಕಿಂತ ಬೆಟ್ರ್ ನಾವೇ ಅಕ್ಸೆಪ್ಟ್ ಮಾಡ್ಕೊಂಡು ರಿಯಾಲಿಟಿನ ಅಥವಾ ಯಾರಿಗಾದ್ರೂ ತಲೆಬಾಗಿ ಅಥವಾ ದೇವರಿಗೆ ಸರೆಂಡರ್ ಆಗ್ಬಿಟ್ಟು ಹೋಗೋದೇ ತುಂಬಾ ಒಳ್ಳೇದಲ್ವಾ? ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಯಾರಿಗೆಲ್ಲ ಇದು ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ನಾರ್ಮಲ್ ಜನರಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಇನ್ನು ಯಾರಿಗೆ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಟಾಪಿಕ್ ಜೊತೆ ಸಿಗೋಣ. Until that, keep watching triple seven Kannada Tarot Reading. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು guys. Thank you so much.